ಮಗಳಿಗೆ ಎಲ್ಲರೂ ಇಷ್ಟು ವಾರದಲ್ಲಿ ಕಳಪೆ ಕೊಟ್ಟಿದ್ದೀರಾ. ಅವಳು ನಮಗೆ ಉತ್ತಮನೇ, ಯಾವತ್ತೂ ಅವಳು ನಮಗೆ ಉತ್ತಮ.
ಇವಳು.
ಸೊ ವೀಕ್ಷಕರೇ, welcome back to another video. Bigg Boss ಕಡೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಸ್ಟಾರ್ಟ್ ಆಗಿದೆ. ಈಗ ಎಲ್ಲರೂ ಕೂಡ ಬಹು ನಿರೀಕ್ಷೆಯಿಂದ ಕಾಯ್ತಿದ್ದ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಹನುಮಂತ್ ಅವ್ರ ಫ್ಯಾಮಿಲಿ ಹೇಗಿದೆ, ಅವ್ರ ಅಪ್ಪ ಅಮ್ಮ ಹೇಗಿದ್ದಾರೆ ಅಂತಂದ್ಬಿಟ್ಟು ಕಾಯ್ತಿದ್ರು. ಈಗ ಹನುಮಂತ್ ಅವ್ರ ಅಪ್ಪ ಅಮ್ಮ ಮತ್ತು ಚೈತ್ರಾ ಕುಂದಾಪುರ ಅವರ ಅಮ್ಮ ಮತ್ತು ತಂಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನಿಲ್ಲಿ ಎಂಥವ್ರಿಗೆ ಆದರೂ ಕೂಡ ಅಷ್ಟೇ ಅವ್ರ ತಂದೆ ತಾಯಿ ಅಂದರೆ ಪ್ರೀತಿ ಇರುತ್ತೆ. ಇನ್ನಿಲ್ಲಿ ಹನುಮಂತವ್ರ ತಂದೆ ತಾಯಿನ ಎಲ್ಲರೂ ನೋಡಬೇಕು ಅಂತ ಬಹಳ ಕುತೂಹಲದಿಂದ ಕಾಯ್ತಿದ್ರು. ಇನ್ನು ಇವತ್ತಿನ ಎಪಿಸೋಡಲ್ಲಿ ಈಗ ಹನುಮಂತವರ ಅಪ್ಪ ಮತ್ತು ಅಮ್ಮ ಇಬ್ಬರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಇನ್ನು ಚೈತ್ರಾ ಕುಂದಾಪುರ ಅವರ ತಾಯಿ ಮತ್ತು ತಂಗಿ ಇಬ್ಬರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು, ಇವಾಗ ನೀವು ನೋಡಿರ್ತೀರಾ ಕಳಪೆ ಅಂತಂದ್ಬಿಟ್ಟು ಆಲ್ಮೋಸ್ಟ್ ಈಗ ಚೈತ್ರಾ ಕುಂದಾಪುರ ಅವ್ರಿಗೆ ಜಾಸ್ತಿ ಸಿಕ್ಕಿದೆ. ಇನ್ನು ಇದ್ರ ಬಗ್ಗೆ ಅವ್ರ ತಾಯಿ ಮಾತಾಡ್ತಾರೆ, ನೀವೆಲ್ಲ ಸೇರಿಬಿಟ್ಟು ನನ್ನ ಮಗಳಿಗೆ ಕಳಪೆ ಕೊಟ್ಟಿದ್ದೀರಾ, ಆದರೆ ನನ್ನ ಮಗಳು ನನಗೆ ಉತ್ತಮ ಅಂತಂದ್ಬಿಟ್ಟು ಅವ್ರಿಗೆ ಉತ್ತಮದು ಮೆಡ್ಲ್ ಹಾಕ್ತಾರೆ. ನಿಜವಾಗ್ಲೂ ತಾಯಿ ಪ್ರೀತಿನೇ ಅಂತದ್ದು. ಮಕ್ಕಳು ಏನೇ ತಪ್ಪು ಮಾಡಿದ್ರೂ ಕೂಡ ಇಲ್ಲಿ ತಿದ್ದು ನಡೆಸ್ತಾರೆ ಮತ್ತು ಅವ್ರದ್ದು ಏನೇ ತಪ್ಪಿದ್ರೂ ಕೂಡ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇಂಥ ತಾಯಂದ್ರನ್ನ ಪಡೆಯೋಕ್ಕೆ ಎಲ್ಲ ಮಕ್ಕಳು ಪುಣ್ಯ ಮಾಡಿರ್ತಾರೆ. ಚೈತ್ರಾ ಕುಂದಾಪುರ ಅವರು ಎಷ್ಟೇ ಇಲ್ಲಿ ಒರಟಾಗಿ ನಡ್ಕೊಂಡ್ರು ಕೂಡ ಮನಸ್ಸು ಮೃದು ಅಂತಾನೆ ಹೇಳ್ಬೋದು. ಇನ್ನು ಅವ್ರ ತಂಗಿ ಕೂಡ ಇಲ್ಲಿ ರಜತ್ ಅವ್ರನ್ನ ಬಂದು ಮಾತಾಡಿಸ್ತಾರೆ. ನೀವು ನಮ್ಮ ಅಕ್ಕನ್ನ ಬಾಸ್ ಅಂತ ಕರಿತೀರಾ, ನನಗೆ ನೀವು ಬಾಸ್ ಅಂತಂದ್ಬಿಟ್ಟು ರಜತ್ ಅವ್ರಿಗೆ ಇಲ್ಲಿ ಚೈತ್ರಾ ಕುಂದಾಪುರ ಅವ್ರ ತಂಗಿಯವರು ಹೇಳ್ತಾರೆ. ಸೊ ವೀಕ್ಷಕರೇ, ಈಗ ಬಿಗ್ ಬಾಸ್ ಮನೆಗೆ 9 ಜನ ಕಂಟೆಸ್ಟೆಂಟ್ ಏನಿದ್ರು ಎಲ್ಲರ ಫ್ಯಾಮಿಲಿ ಕೂಡ ಎಂಟ್ರಿ ಆಯಿತು. ನಿಮಗೆ ಯಾವ ಫ್ಯಾಮಿಲಿ ತುಂಬ ಇಷ್ಟ ಆಯಿತು ಮತ್ತು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು ಅಂತ ನೀವು ಇಷ್ಟಪಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.